ಅಮೆರಿಕ ಮತ್ತು ಇಸ್ರೇಲ್ ಎರಡೂ ಕೂಡ ಇರಾನಿನ ಮಿಸೈಲ್ ಪವರ್ನ ಅಂಡರ್ ಎಸ್ಟಿಮೇಟ್ ಮಾಡಿದ್ವಾ? ಇರಾನ್ ಹತ್ರ ಹೈಪರ್ಸೋನಿಕ್ ಮಿಸೈಲ್ಗಳು ಇದೆ ಅನ್ನೋದ್ರ ಹೊರತಾಗಿಯೂ ಅದನ್ನು ಮೀರಿಯೂ ಮತ್ತಷ್ಟು ಮಿಸೈಲ್ ಪವರ್ ಏನಿದೆ ಇಸ್ರೇಲ್ದು, ಆ ವಿಷಯ ಇಸ್ರೇಲ್ಗಾಗಲಿ ಅಮೆರಿಕಾಗಾಗಲಿ ಗೊತ್ತಿರಲಿಲ್ವಾ? ಇಸ್ರೇಲ್ನ ಒಟ್ಟು ಏರ್ ಡಿಫೆನ್ಸ್ ಸಿಸ್ಟಮ್ನಲ್ಲಿ ಎಷ್ಟು ಇಂಟರ್ಸೆಪ್ಟರ್ಸ್ ಇದೆಯೋ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯ ಬ್ಯಾಲಿಸ್ಟಿಕ್ ಮಿಸೈಲ್ಗಳು ಇರಾನ್ ಹತ್ರ ಇದೆಯಾ? ಮತ್ತೇನು ಇರಾನ್ ಹೇಳಿದೆ, ಅಮೆರಿಕಾದ ಮಿಲಿಟರಿ ಬೇಸ್ಗಳ ಮೇಲೆ ಕೂಡ ತಾನು ಅಟ್ಯಾಕ್ ಮಾಡ್ತೀನಿ ಅಂತ ಹೇಳಿದೆ, ಅದು ಆ ಅಟ್ಯಾಕನ್ನು ಇರಾನ್ ಕೈಲಿ ಮಾಡಲಿಕ್ಕಾಗುತ್ತಾ? ಇದೇ ಕಾರಣಕ್ಕೆ ಅಮೆರಿಕದ ಟ್ರಂಪ್ ಇನ್ನೂ ಎರಡು ವಾರ ಕಾಯ್ದು ನೋಡುವ ತಂತ್ರವನ್ನು ಅನುಸರಿಸ್ತಾ ಇದ್ದಾರಾ? ಸ್ನೇಹಿತರೆ ನಮಸ್ಕಾರ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇಸ್ರೇಲ್ ಯಾವುದೇ ಪ್ರಚೋದನೆ ಇಲ್ಲದೆ, ಸಕಾರಣ ಇಲ್ಲದೆ ಇರಾನ್ ಮೇಲೆ ಯುದ್ಧ ಶುರು ಮಾಡ್ತು. ಯುದ್ಧ ಶುರು ಮಾಡಲಿಕ್ಕೆ ಯಾವುದೇ ಸಕಾರಣ ಇರಲ್ಲ ಅನ್ನೋದು ಬೇರೆ ವಿಷಯ. ಆದರೆ ಆ ಯುದ್ಧಕ್ಕೆ ಕಾರಣ ಏನು ಅಂತ ಇಸ್ರೇಲ್ ಹೇಳಿದ್ದೇನು ಅಂತಂದರೆ, ಇಸ್ರೇಲ್ನ ಬೆಂಜಮಿನ್ ನೆತನ್ಯಾಹು ಹೇಳ್ತಾರೆ, ಈ ಇರಾನ್ ಕೆಲವೇ ದಿನಗಳಲ್ಲಿ ಅಥವಾ ಕೆಲವೇ ವಾರಗಳಲ್ಲಿ ನ್ಯೂಕ್ಲಿಯರ್ ಬಾಂಬ್ನ ಪ್ರೊಡಕ್ಷನ್ ಮಾಡ್ತಾ ಇತ್ತು, ಅದಕ್ಕೋಸ್ಕರ ನಾವು ಇರಾನ್ ಮೇಲೆ ಅಟ್ಯಾಕ್ ಮಾಡಬೇಕಾಯ್ತು ಅನ್ನೋ ಮಾತುಗಳನ್ನ ಹೇಳ್ತಾರೆ. ಆದರೆ I A E A International Atomic Energy ಏಜೆನ್ಸಿಯ director general ಹೇಳ್ತಾರೆ, ಇರಾನ್ ಈ ರೀತಿ ನ್ಯೂಕ್ಲಿಯರ್ ಬಾಂಬ್ ಜನರೇಟ್ ಮಾಡ್ತಾ ಇತ್ತು ಅನ್ನೋದಕ್ಕೆ ಯಾವುದೇ ಎವಿಡೆನ್ಸ್ ನಮಗೆ ಸಿಕ್ಕಿಲ್ಲ ಅನ್ನೋ ಮಾತುಗಳನ್ನ ಹೇಳ್ತಾರೆ. ಅದೇ ರೀತಿ ಅಮೆರಿಕಾದ U S director of national intelligence ಆಕೆ ಕೂಡ ಹೇಳ್ತಾರೆ, ಇರಾನ್ ಈ ರೀತಿ ಯುರೇನಿಯಂ ಎನ್ರಿಚ್ಮೆಂಟ್ ಮಾಡ್ತಾ ಇತ್ತು ಮತ್ತು ನ್ಯೂಕ್ಲಿಯರ್ ಬಾಂಬ್ ಜನರೇಟ್ ಮಾಡ್ತಾ ಇತ್ತು ಅನ್ನೋದಕ್ಕೆ ಯಾವುದೇ ಎವಿಡೆನ್ಸ್ಗಳಿಲ್ಲ ಅಂತ ಹೇಳ್ತಾರೆ. ಆದರೆ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಈ ಮಾತುಗಳನ್ನ ತಿರಸ್ಕರಿಸ್ತಾರೆ. ನಾವು ಆ ಮಾತುಗಳಿಗೆ ಕೇರ್ ಮಾಡಲ್ಲ, ನಾವು ಇಸ್ರೇಲ್ ಹೇಳಿರೋದನ್ನು ನಂಬ್ತೀವಿ ಅನ್ನೋ ಮಾತುಗಳನ್ನ ಟ್ರಂಪ್ ಹೇಳ್ತಾರೆ. ನಿಮಗೆ ಟ್ರಂಪ್ನ ತಿಕ್ಕಲುತನ ಗೊತ್ತಿದೆ, ಹಾಗಾಗಿ ಟ್ರಂಪ್ ತಾನು ಇಸ್ರೇಲ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಮಾತುಗಳನ್ನ ಹೇಳ್ತಾರೆ. ಇರಾನ್ ಯಾವುದೇ ಷರತ್ತಿಲ್ಲದೆ ಶರಣಾಗಬೇಕು ಅನ್ನೋ ಮಾತುಗಳನ್ನ ಟ್ರಂಪ್ ಹೇಳ್ತಾರೆ. ಈ ಅಟಾಮಿಕ್ ಎನರ್ಜಿ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅಮೆರಿಕ ಮತ್ತು ಇರಾನ್ ಮಧ್ಯೆ ಮಾತುಕತೆ ಫಿಕ್ಸ್ ಆಗಿರುತ್ತೆ. ಮಾತುಕತೆ ಫಿಕ್ಸ್ ಆಗಿದ್ದಾಗ ಆ ಮಾತುಕತೆಗೆ ಇನ್ನೂ ಎರಡು ದಿನ ಇರುವಾಗಲೇ ಇಸ್ರೇಲ್ ಇರಾನ್ ಮೇಲೆ ಅನಿರೀಕ್ಷಿತವಾಗಿ ಅಟ್ಯಾಕ್ ಮಾಡುತ್ತೆ. ಇದು ಇಸ್ರೇಲು ಮಾಡಿದಂಥ ಅತ್ಯಂತ ಘೋರ ಅಪರಾಧ. ಯಾಕೆ ಅಂತಂದರೆ ಇರಾನ್ ಮಾತುಕತೆ ಟೇಬಲಿಗೆ ಬಂದಿತ್ತು, ಮಾತುಕತೆಗೆ ಇನ್ನೂ ಎರಡು ದಿನ ಇತ್ತು, ಮಾತುಕತೆ ಇದ್ದಿದ್ದರಿಂದ ಯಾವುದೇ ರೀತಿ ಅಟ್ಯಾಕ್ ಆಗಲ್ಲ ಅಂತ ಅಂದ್ಕೊಂಡಿತ್ತು. ಆದರೂ ಇಸ್ರೇಲ್ ಇರಾನ್ ಮೇಲೆ ಅಟ್ಯಾಕ್ ಮಾಡುತ್ತೆ. ಇರಾನ್ ಮೇಲೆ ಇಸ್ರೇಲ್ ಅಟ್ಯಾಕ್ ಮಾಡಿದಾಗ ಎಲ್ಲರೂ ಅಂದ್ಕೊಂಡಿದ್ದೇನು ಅಂತಂದರೆ ಕೆಲವೇ ದಿನಗಳಲ್ಲಿ ಇರಾನ್ ಭೀಕರವಾಗಿ ಸೋಲಲಿದೆ. ಯಾಕೆ ಅಂತಂದರೆ on any scale Israel is more powerful than Iran. Economically ಆಗಿರ್ಬೋದು, ಅದರಲ್ಲೂ ಟೆಕ್ನಾಲಜಿಕಲಿ ಅಂತೂ ಇಸ್ರೇಲ್ ಇರಾನ್ಗಿಂತ ತುಂಬ ಮುಂದುವರೆದಿದೆ. ಅಥವಾ ನೇರ ಮಿಲ್ಟ್ರಿ ಅಂತ ತೊಗೊಂಡು ನೋಡೋದಾದರೆ ಮಿಲ್ಟ್ರಿನಲ್ಲಿ Israel is much much more powerful than Iran. ಈ ಎಲ್ಲ ಕಾರಣಗಳಿಂದ ಇಸ್ರೇಲು ಇರಾನನ್ನು ಕೆಲವೇ ದಿನಗಳಲ್ಲಿ ಯುದ್ಧದಲ್ಲಿ ಸೋಲಿಸಿ ಬಿಡುತ್ತೆ ಅಥವಾ ಇರಾನ್ ಶರಣಾಗಬೇಕಾಗತ್ತೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದ್ವು. ಅದರಲ್ಲೂ ಇಸ್ರೇಲ್ ಅಟ್ಯಾಕ್ ಮಾಡಿದ್ದು ಏನನ್ನ? ಇಸ್ರೇಲ್ ಅಟ್ಯಾಕ್ ಮಾಡಿದ್ದು ನೇರವಾಗಿ ಇರಾನಿನ ಮೇಜರ್ ಮಿಲಿಟರಿ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡಿ ಹತ್ಯೆ ಮಾಡುತ್ತೆ ಇಸ್ರೇಲು. ಮತ್ತು ಅನೇಕ ವಿಜ್ಞಾನಿಗಳನ್ನ ನೇರವಾಗಿ ಟಾರ್ಗೆಟ್ ಮಾಡಿ ಹತ್ಯೆ ಮಾಡುತ್ತೆ. ಅದರಲ್ಲೂ ಮಿಲಿಟರಿಗೆ ಸಂಬಂಧಪಟ್ಟ ಉನ್ನತ ಅಧಿಕಾರಿಗಳೇ ಹತ್ಯೆಗೀಡಾದ ಮೇಲೆ ಯಾವುದೇ ದೇಶ ಆದರೂ ಗಾಬರಿ ಆಗುತ್ತೆ, ಶಾಕ್ ಆಗುತ್ತೆ, ರಿಟ್ಯಾಲಿಯೇಟ್ ಮಾಡಲಿಕ್ಕೆ ಆಗೋದೇ ಇಲ್ಲ, ಆ ಸ್ಥಿತಿಲಿರ್ತದೆ. ಆದರೆ ಎಲ್ಲರ ನಿರೀಕ್ಷೆಯನ್ನು ಮೀರಿ ಇರಾನ್ ಇಸ್ರೇಲ್ ಮೇಲೆ ಮಿಸೈಲ್ಗಳಿಂದ ಅಟ್ಯಾಕ್ ಮಾಡುತ್ತೆ. ಮಿಸೈಲ್ಗಳಿಂದ ಅಟ್ಯಾಕ್ ಮಾಡಿದಾಗ ಎಲ್ಲರೂ ಅಂದ್ಕೊಂಡಿದ್ದು ಏನೂ ಮಾಡೋಕ್ಕಾಗಲ್ಲ ಇರಾನ್ ಅಂತ. ಯಾಕೆ ಅಂತಂದರೆ ಇಸ್ರೇಲ್ ಹತ್ರ ಇರ್ತಕ್ಕಂಥದ್ದು ಇಡೀ ಪ್ರಪಂಚದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಏರ್ ಡಿಫೆನ್ಸ್ ಸಿಸ್ಟಮ್. ಆ ಏರ್ ಡಿಫೆನ್ಸ್ ಸಿಸ್ಟಮನ್ನು ಭೇದಿಸಿ ಇರಾನ್ ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡೋಕ್ಕಾಗಲ್ಲ ಅಂದ್ಕೊಂಡಿದ್ರು. ಆದರೆ ಇರಾನಿನ ಹಲವಾರು ಮಿಸೈಲ್ಗಳು ಇಸ್ರೇಲ್ನ ಏರ್ ಡಿಫೆನ್ಸ್ ಸಿಸ್ಟಮನ್ನು ಭೇದಿಸಿ ಇಸ್ರೇಲ್ ಮೇಲೆ ಹೋಗಿ ಅಟ್ಯಾಕ್ ಮಾಡ್ತವೆ. ಇಸ್ರೇಲ್ಗೂ ತುಂಬ ದೊಡ್ಡ ಡ್ಯಾಮೇಜ್ ಆಗುತ್ತೆ, ಇಸ್ರೇಲ್ಗೆ ದೊಡ್ಡ ಶಾಕ್ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಗೊತ್ತಾಗಿದ್ದೆ ಯಾಕೆ ಈ ಥರ ಆಯಿತು ಅಂತ ನೋಡಿದಾಗ ಗೊತ್ತಾಗಿದ್ದೇನು ಅಂತಂದರೆ, ಇರಾನ್ ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬಳಸಿದ್ದು ಹೈಪರ್ಸೋನಿಕ್ ಮಿಸೈಲ್ಗಳು. ಅಂದರೆ ನೂರಾರು ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಮಧ್ಯೆ ಕೆಲವು ಹೈಪರ್ಸೋನಿಕ್ ಮಿಸೈಲ್ಗಳನ್ನು ಲಾಂಚ್ ಮಾಡಿ ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡ್ತು. ಹೈಪರ್ಸೋನಿಕ್ ಮಿಸೈಲ್ಗಳನ್ನ ತಡೆಯುವಂಥ ಏರ್ ಡಿಫೆನ್ಸ್ ಸಿಸ್ಟಮ್ ಇಡೀ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ, ಇಸ್ರೇಲ್ ಹತ್ರನೂ ಇಲ್ಲ. ಇದನ್ನು ನಾವು ಮೊದಲಾಗಲೇ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀವಿ. ಹಾಗಾಗಿ ಇರಾನ್ ಇಸ್ರೇಲ್ ಮೇಲೆ ಮೇಲುಗೈ ಸಾಧಿಸಲಿಕ್ಕೆ ಅಥವಾ ಇಸ್ರೇಲ್ಗೆ ಶಾಕ್ ಆಗೋ ರೀತಿ ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಇರಾನ್ ಹತ್ರ ಇದ್ದಂಥ ಹೈಪರ್ಸೋನಿಕ್ ಮಿಸೈಲ್ಗಳು ಮಾತ್ರ ಕಾರಣ ಅನ್ನೋದು ಹಲವರ ತಿಳುವಳಿಕೆ ಆಗಿತ್ತು. ಆದರೆ ಇನ್ನೂ ಒಳಗೆ ಹೋಗಿ ನೋಡಿದಾಗ, ಇನ್ನೂ ಆಳವಾಗಿ ನೋಡಿದಾಗ ಇಸ್ ಇರಾನ್ನ ಮಿಸೈಲ್ ಪವರ್ ಎಲ್ಲರೂ ಒಂದು ಬೇರೆಯವರು ಅಂದುಕೊಂಡಿದ್ದಕ್ಕಿಂತ ಸಿಕ್ಕಾಬಟ್ಟೆ ತುಂಬ ಸ್ಟ್ರಾಂಗ್ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಯುದ್ಧದ ಪರಿಣಾಮ ಏನು, ಅಮೆರಿಕಾದ ಮೇಲಾಗುವಂಥ ಪರಿಣಾಮ ಏನು, ಪ್ರಪಂಚದ ಮೇಲಾಗುವಂಥ ಪರಿಣಾಮ ಏನು, ಇರಾನ್ ಯಾವ ರೀತಿ ಇದನ್ನು ಎದುರಿಸುತ್ತೆ, ಹಲವಾರು ವಿಷಯಗಳ ಬಗ್ಗೆ ದ ವೈರ್ನ ಕರಣ್ ಥಾಪರ್ ಅವರು ಅಮೆರಿಕಾದ ಕ್ವಿನ್ಸಿ ಇನ್ಸ್ಟಿಟ್ಯೂಟ್ನ ಒಬ್ಬರು ವೈಸ್ ಪ್ರೆಸಿಡೆಂಟ್ನ ಇಂಟರ್ವ್ಯೂ ಮಾಡ್ತಾರೆ. ಈ ಆ ಕ್ವಿನ್ಸಿ ಇನ್ಸ್ಟಿಟ್ಯೂಟು ಅಮೆರಿಕಾದ ಫಾರಿನ್ ಪಾಲಿಸಿಗಳ ಮೇಲೆ ನೇರವಾಗಿ ಸ್ಟಡಿ ಮಾಡುವಂಥ ಒಂದು ಇನ್ಸ್ಟಿಟ್ಯೂಟ್ ಆಗಿದೆ. ಹಾಗಾಗಿ ಹಾಗಾಗಿ ಅಲ್ಲಿರ್ತಕ್ಕಂಥ ಎಕ್ಸ್ಪರ್ಟ್ಗಳಿಗೆ ಹಲವಾರು ವಿವರಗಳು ಗೊತ್ತಿರ್ತದೆ, ಬೇರೆಯವ್ರಿಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಅನೇಕ ವಿವರಗಳು ಗೊತ್ತಿರ್ತದೆ. ಈ ಒಂದು ಇಂಟರ್ವ್ಯೂ ಮಾಡಿದಾಗ ಆ ಕ್ವಿನ್ಸಿ ಇನ್ಸ್ಟಿಟ್ಯೂಟ್ನ ಎಕ್ಸಿಕ್ಯೂಟಿವ್ ವೈಸ್ ಪ್ರೆಸಿಡೆಂಟ್ ಹೇಳ್ತಾರೆ, ಎರಡು ಪಾಯಿಂಟ್ ಹೇಳ್ತಾರೆ ಅವರು. ಒಂದು ಪಾಯಿಂಟ್ ಏನು ಅಂತಂದರೆ, ಒಂದು ಹೇಳುವಂಥದ್ದವರು ಇಸ್ರೇಲ್ನ ಏರ್ ಡಿಫೆನ್ಸ್ ಸಿಸ್ಟಮ್ನಲ್ಲಿ ಎಷ್ಟು ಇಂಟರ್ಸೆಪ್ಟರ್ಸ್ ಇದೆಯೋ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯ ಬ್ಯಾಲಿಸ್ಟಿಕ್ ಮಿಸೈಲ್ಗಳು ಅಥವಾ ಮಿಸೈಲ್ಗಳು ಇರಾನ್ ಹತ್ರ ಇದೆ, number one. Number two, America ಇಂಟರ್ಸೆಪ್ಟರ್ಗಳನ್ನ air defence ಸಿಸ್ಟಮ್ನಲ್ಲಿ ಬಳಸುವಂಥ ಇಂಟರ್ಸೆಪ್ಟರ್ಗಳನ್ನ ಎಷ್ಟು ವೇಗವಾಗಿ ಪ್ರೊಡಕ್ಷನ್ ಮಾಡುತ್ತೋ ಅದಕ್ಕಿಂತ ಹೆಚ್ಚಿನ ವೇಗದಲ್ಲಿ ಮಿಸೈಲ್ಗಳನ್ನ ಪ್ರೊಡಕ್ಷನ್ ಮಾಡುವ ಟೆಕ್ನಾಲಜಿಯನ್ನು ಇರಾನ್ ಹೊಂದಿದೆ ಅನ್ನೋ ಮಾತುಗಳನ್ನ ಹೇಳ್ತಾರೆ.
Let's focus for a moment on the way the war has gone over the last seven days.
Netanyahu has said that this war could go on for weeks. On the other hand, in a piece that you've written for Responsible Statecraft, you say Israel needs a swift and decisive victory. A prolonged war of attrition may ultimately favor Iran. On what basis do you say that? Do you really believe Iran can win?
I'm not saying that Iran can win, uh, nor do I think necessarily that Israel is gonna win. I think this is a lose-lose proposition, and this is precisely why they're begging the U S to come into the war. But a prolonged war, uh, means that over time, Israel's anti-air, uh, uh, interceptors run out faster than Iran's arsenal of long-distance missiles. The Iranians have more long-distance missiles than the Israelis have interceptors, and they produce missiles faster than the United States produces interceptors. So if this goes on for a very long time, absent, of course, that Iran's, uh, capability to shoot those missiles through the launchers, et cetera, are completely destroyed.
ಇವೆರಡನ್ನೂ ಇಟ್ಕೊಂಡು ನೋಡಿದಾಗ ನಮಗೆ ಅತ್ಯಂತ ಸ್ಪಷ್ಟವಾಗಿ ಅರ್ಥ ಆಗುತ್ತೆ, ಇರಾನ್ನ ಮಿಸೈಲ್ ಪವರು ಇಸ್ರೇಲ್ ಮತ್ತು ಅಮೇರಿಕ ಅಂದುಕೊಂಡಿದ್ದಕ್ಕಿಂತ, ಇಡೀ ಪ್ರಪಂಚ ಅಂದುಕೊಂಡಿದ್ದಕ್ಕಿಂತ ಜಾಸ್ತಿ ಇದೆ ಅಂತ. ಬಹುಶಃ ರಷ್ಯಾಗೆ ಚೈನಾಗೆ ಗೊತ್ತಿತ್ತೇನೋ, ಬೇರೆ ಯಾರಿಗೂ ಈ ಇರಾನ್ನ ಇಷ್ಟರ ಮಟ್ಟಿಗಿನ ಮಿಸೈಲ್ ಪವರ್ ಗೊತ್ತಿರಲಿಲ್ಲ ಅನ್ನೋದು. ಈ ಎರಡು ಮಾತುಗಳನ್ನ ಏನು ಹೇಳ್ತಾರೆ ಅದನ್ನು ಒಂದು ಸ್ವಲ್ಪ ವಿಶ್ಲೇಷಣೆ ಮಾಡಿದ್ರೆ ನಮ್ಗೆ ಅರ್ಥ ಆಗ್ಬಿಡುತ್ತೆ ಯಾಕೆ ಅಮೆರಿಕ ಮತ್ತು ಇಸ್ರೇಲ್ ಇರಾನ್ನ ಮಿಸೈಲ್ ಪವರ್ಗೆ ಎದುರುಕೊಂಡಂತಿವೆ, ಯಾಕೆ ಟ್ರಂಪ್ ಅಷ್ಟು ರೇಷ ರೋಷಾವೇಶದಲ್ಲಿ ಮಾತಾಡ್ತಾ ಇದ್ದೋನು, ಇರಾನ್ ಇಮಿಡಿಯೇಟಾಗಿ ಸರೆಂಡರ್ ಆಗಬೇಕು ಅಂತ ಹೇಳ್ತಾ ಇದ್ದೋನು, ಎರಡು ವಾರ ಕಾಯ್ದು ನೋಡ್ತೀವಿ ಅಂತ ಹೇಳ್ತಾ ಇದ್ದಾನೆ ಅನ್ನೋದಕ್ಕೂ ಕೂಡ ಉತ್ತರ ಸಿಗ್ಬೋದು ನಮಗೆ. ಮೊದಲನೇದಾಗಿ ಅವ್ರು ಹೇಳ ಹೇಳ್ತಕ್ಕಂಥ ಪಾಯಿಂಟ್ ಏನು ಅಂತಂದರೆ, ಇಸ್ರೇಲ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಏನಿದೆ, ಏರ್ ಡಿಫೆನ್ಸ್ ಸಿಸ್ಟಮಲ್ಲಿರ್ತಕ್ಕಂಥ ಎಷ್ಟು ಇಂಟರ್ಸೆಪ್ಟರ್ಗಳಿದೆಯೋ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯ ಮಿಸೈಲ್ಗಳು ಇರಾನ್ ಹತ್ರ ಇದೆ ಅಂತ ಹೇಳ್ತಾರೆ. ನಿಮಗೆಲ್ಲ ಗೊತ್ತಿರಬಹುದು, ಇರಾನ್ ಹತ್ರ ಹಲವಾರು ರೀತಿಯ ಏರ್ ಡಿಫೆನ್ಸ್ ಸಿಸ್ಟಮ್ಗಳಿದೆ. ಒಂದು ಐರನ್ ಡೋಮ್ ಅಂತ ಕರಿತೀವಿ, ಇನ್ನೊಂದು ಆ್ಯರೋ ಅಂತ ಕರಿತೀವಿ, ಇನ್ನೊಂದು ಅಮೆರಿಕ ಕೊಟ್ಟಿರ್ತಕ್ಕಂಥ ಥಾಡ್ ಸಿಸ್ಟಮ್ಮು, ಮತ್ತೊಂದು ಡೇವಿಡ್ಸ್ ಸ್ಲಿಂಗ್ ಅಂತ. ಈ ರೀತಿ ಮೂರ್ನಾಲ್ಕು ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಇಸ್ರೇಲ್ ಹತ್ರ ಇದೆ. ಹಾಗಾಗಿ ಇಸ್ರೇಲು ಇಡೀ ಪ್ರಪಂಚದಲ್ಲಿ ಅತ್ಯಂತ ಪವರ್ಫುಲ್ ಆದ ಏರ್ ಡಿಫೆನ್ಸ್ ಸಿಸ್ಟಮ್ನ ಇಟ್ಕೊಂಡಿದೆ. ಈ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಹೇಗೆ ಕೆಲಸ ಮಾಡ್ತವೆ ಅಂತಂದರೆ, ಬೇರೆ ಯಾವುದೇ ದೇಶಗಳು ಮಿಸೈಲ್ಗಳ ಮೂಲಕ ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡಿದ್ರೆ ಈ ಏರ್ ಡಿಫೆನ್ಸ್ ಸಿಸ್ಟಮ್ಗಳಲ್ಲಿರ್ತಕ್ಕಂಥ ರಾಡಾರ್ಗಳು ಆ ಮಿಸೈಲ್ಗಳನ್ನ ಡಿಟೆಕ್ಟ್ ಮಾಡಿ, ಡಿಟೆಕ್ಟ್ ಮಾಡಿದ ತಕ್ಷಣನೇ ಏನಾಗುತ್ತೆ, ಈ ಏರ್ ಡಿಫೆನ್ಸ್ ಸಿಸ್ಟಮ್ಗಳಿಂದ, ಅದು ಆ್ಯರೋ ಸಿಸ್ಟಮ್ ಆಗಿರ್ಬೋದು ಅಥವಾ ಥಾಡ್ ಆಗಿರ್ಬೋದು ಅಥವಾ ಐರನ್ ಡೋಮ್ ಆಗಿರ್ಬೋದು, ಈ ಸಿಸ್ಟಮ್ಗಳಿಂದ ಇಂಟರ್ಸೆಪ್ಟರ್ ಮಿಸೈಲ್ಗಳು, ಇವು ಕೂಡ ಮಿಸೈಲ್ಗಳೇ, ಈ ಇಂಟರ್ಸೆಪ್ಟರ್ ಮಿಸೈಲ್ಗಳು ಈ ಸಿಸ್ಟಮ್ಗಳಿಂದ ಲಾಂಚ್ ಆಗಿ ಆಕಾಶದಲ್ಲೇ ಬೇರೆ ದೇಶದ ಮಿಸೈಲ್ಗಳನ್ನ ಇಂಟರ್ಸೆಪ್ಟ್ ಮಾಡಿ ಡೆಸ್ಟ್ರಾಯ್ ಮಾಡ್ತವೆ. ಹಾಗಾಗಿ ಇವುಗಳನ್ನ ನಾವು ಸಾಮಾನ್ಯವಾಗಿ ಇಂಟರ್ಸೆಪ್ಟರ್ ಮಿಸೈಲ್ಸ್ ಅಥವಾ ಇಂಟರ್ಸೆಪ್ಟರ್ಸ್ ಅಂತ ಕರಿತೀವಿ. ಇಸ್ರೇಲ್ ಈ ರೀತಿ ನಾಲ್ಕು ರೀತಿಯ ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನ ಹೊಂದಿದೆ. ಒಂದೊಂದು ಏರ್ ಡಿಫೆನ್ಸ್ ಸಿಸ್ಟಮಿಂದ ಒಂದೊಂದು ರೀತಿಯ ಮಿಸೈಲ್ಗಳನ್ನ ಇದು ಇಂಟರ್ಸೆಪ್ಟ್ ಮಾಡುತ್ತೆ. ಹಾಗಾಗಿ ಯಾವುದೇ ರೀತಿಯ ಮಿಸೈಲ್ಗಳು ಬೇರೆ ದೇಶಗಳಿಂದ ಲಾಂಚ್ ಆದರೂ ಕೂಡ ಇಸ್ರೇಲ್ ಅವುಗಳನ್ನ ಆಕಾಶದಲ್ಲೇ ಇಂಟರ್ಸೆಪ್ಟ್ ಮಾಡಿ ಡೆಸ್ಟ್ರಾಯ್ ಮಾಡುವಂಥ ಕೆಪಾಸಿಟಿ ಹೊಂದಿದೆ, ಎಕ್ಸೆಪ್ಟ್ ಹೈಪರ್ಸೋನಿಕ್ ಅಥವಾ ಸೂಪರ್ಸೋನಿಕ್ ಮಿಸೈಲ್ಗಳನ್ನ ಬಿಟ್ಟು. ಆದರೆ ವಾಸ್ತವ ಏನಾಗಿದೆ ಅಂತಂದರೆ, ಈ ಕ್ವಿನ್ಸಿ ಇನ್ಸ್ಟಿಟ್ಯೂಟ್ನ ವೈಸ್ ಪ್ರೆಸಿಡೆಂಟ್ ಹೇಳ್ತಾ ಇರೋದೇನು ಅಂತಂದರೆ, ಈ ನಾಲ್ಕು ರೀತಿಯ ಏರ್ ಡಿಫೆನ್ಸ್ ಸಿಸ್ಟಮ್ಗಳಿದೆಯಲ್ಲ ಇಸ್ರೇಲ್ ಹತ್ರ, ಆ ನಾಲ್ಕು ರೀತಿಯ ಏರ್ ಡಿಫೆನ್ಸ್ ಸಿಸ್ಟಮ್ಗಳಲ್ಲಿ ಒಟ್ಟು ಎಷ್ಟು ಇಂಟರ್ಸೆಪ್ಟರ್ಸ್ ಇದೆಯೋ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯ ಮಿಸೈಲ್ಗಳು ಇರಾನ್ ಹತ್ರ ಇದೆ ಅನ್ನೋದು. ಇದರ ಅರ್ಥ ಏನು? ಇರಾನ್ ಪ್ರತಿದಿನ ಮಿಸೈಲ್ಗಳನ್ನ ಲಾಂಚ್ ಮಾಡ್ತಾ ಇದೆ ಇಸ್ರೇಲ್ ಮೇಲೆ. ಆಗ ಲಾಂಚ್ ಮಾಡ್ತಾ ಇರುವಾಗ ಇಸ್ರೇಲ್ನ ಏರ್ ಡಿಫೆನ್ಸ್ ಸಿಸ್ಟಮ್ಮು ಇಂಟರ್ಸೆಪ್ಟರ್ಗಳನ್ನ ಲಾಂಚ್ ಮಾಡಿ ಆ ಇರಾನಿನ ಮಿಸೈಲ್ಗಳನ್ನ ಇಂಟರ್ಸೆಪ್ಟ್ ಮಾಡ್ತಾ ಇರುತ್ತೆ, ಡೆಸ್ಟ್ರಾಯ್ ಮಾಡ್ತಾ ಇರುತ್ತೆ. ಹೀಗೆ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಇಸ್ರೇಲ್ ಹತ್ರ ಇರ್ತಕ್ಕಂಥ ಅಷ್ಟು ಇಂಟರ್ಸೆಪ್ಟರ್ಸ್ ಖಾಲಿ ಆಗುತ್ತೆ. ಅಷ್ಟು ಇಂಟರ್ಸೆಪ್ಟರ್ಸ್ ಖಾಲಿ ಆದಮೇಲೂ ಕೂಡ ಇರಾನ್ ಹತ್ರ ಇನ್ನೂ ಕನ್ಸಿಡರಬಲ್ ನಂಬರ್, ಇನ್ನೂ ಹೆಚ್ಚಿನ ಸಂಖ್ಯೆಯ ಮಿಸೈಲ್ಗಳಿರುತ್ತೆ ಅನ್ನೋ ಮಾತುಗಳನ್ನ ಈ ಎಕ್ಸ್ಪರ್ಟ್ ಹೇಳ್ತಾ ಇದ್ದಾರೆ. ಅದರ ಅರ್ಥ ಏನು? ಕೆಲವು ದಿನಗಳ ಕಾಲ ಯುದ್ಧ ಮುಂದುವರೆದ್ರೆ ಇಸ್ರೇಲ್ ಹತ್ರ ಇರ್ತಕ್ಕಂಥ ಇಂಟರ್ಸೆಪ್ಟರ್ಸ್ ಖಾಲಿಯಾಗುತ್ತೆ. ಅದಾದ ಮೇಲೆ ಇರಾನ್ನಿಂದ ಬರ್ತಕ್ಕಂಥ ಮಿಸೈಲ್ಗಳನ್ನ ತಡೆಯಲಿಕ್ಕೆ ಯಾವುದೇ ಒಂದು ಡಿಫೆನ್ಸ್ ಸಿಸ್ಟಮ್ಮು ಇಸ್ರೇಲ್ ಹತ್ರ ಇರಲ್ಲ. ಆಗ ಇರಾನ್ನು ನೂರಾರು ಮಿಸೈಲ್ಗಳನ್ನ ಇಸ್ರೇಲ್ ಮೇಲೆ ಲಾಂಚ್ ಮಾಡಿದ್ರೆ ಇಸ್ರೇಲ್ ಅತ್ಯಂತ ಹೆಚ್ಚಿನ ನಷ್ಟವನ್ನು ಅನುಭವಿಸ್ಬೇಕಾಗ್ತದೆ, ಭಾರೀ ಡ್ಯಾಮೇಜನ್ನು ಇಸ್ರೇಲ್ ಅನುಭವಿಸ್ಬೇಕಾಗತ್ತೆ. ಈ ಮಾತನ್ನು ಎಕ್ಸ್ಪರ್ಟ್ ಅವರು ಹೇಳ್ತಾ ಇದ್ದಾರೆ. ಇಲ್ಲಿ ನಮ್ಗೆ ಅರ್ಥ ಆಗಬೇಕಾದ್ರೆ ಇನ್ನೊಂದು ಅಂಶ ಏನು ಅಂತಂದರೆ, ಈಗೇನು ಇರಾನ್ ಇಸ್ರೇಲ್ ಮೇಲೆ ಕೆಲವು ಮಿಸೈಲ್ಗಳನ್ನ ಲಾಂಚ್ ಮಾಡ್ತೋ ಆ ಮಿಸೈಲ್ಗಳಲ್ಲಿ ಕೆಲವು ಹೈಪರ್ಸೋನಿಕ್ ಮಿಸೈಲ್ಗಳು ಕೂಡ ಇದ್ವು ಅನ್ನೋದು. ಹೈಪರ್ಸೋನಿಕ್ ಮಿಸೈಲ್ಗಳನ್ನ ತಡೀಲಿಕ್ಕೆ ಯಾವ ಏರ್ ಡಿಫೆನ್ಸ್ ಸಿಸ್ಟಮಿಂದನೂ ಆಗಲ್ಲ. ಹಾಗಾಗಿ ಹೈಪರ್ಸೋನಿಕ್ ಮಿಸೈಲ್ಗಳಿಂದ ಇರಾನ್ ಅಟ್ಯಾಕ್ ಮಾಡಿಬಿಟ್ಟಿದೆ ಆಲ್ರೆಡಿ ಕೆಲವು ಕೆಲವು ಜಾಗಗಳಲ್ಲಿ ಇಸ್ರೇಲ್ ಮೇಲೆ. ಈಗ ಯುದ್ಧ ಕೆಲವು ದಿನಗಳ ಕಾಲ ಮುಂದುವರೆದ್ರೆ ಇಸ್ರೇಲ್ನಲ್ಲಿರ್ತಕ್ಕಂಥ ಏರ್ ಡಿಫೆನ್ಸ್ ಸಿಸ್ಟಮಲ್ಲಿರ್ತಕ್ಕಂಥ ಅಷ್ಟು ಇಂಟರ್ಸೆಪ್ಟರ್ಗಳು ಖಾಲಿಯಾದ ಮೇಲೆ ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಇರಾನ್ಗೆ ಹೈಪರ್ಸೋನಿಕ್ ಮಿಸೈಲ್ಗಳೇ ಬೇಕಾಗಿಲ್ಲ, ನಾರ್ಮಲ್ ಬ್ಯಾಲಿಸ್ಟಿಕ್ ಮಿಸೈಲ್ಗಳಿಂದನೇ ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡ್ಬೋದು. Israel will be under huge loss. ಈ ಕಾರಣಕ್ಕೆ ಇಸ್ರೇಲು ಆತಂಕಕ್ಕೆ ಒಳಗಾಗಿದೆ. ಆತಂಕಕ್ಕೆ ಒಳಗಾಗಿ, ಶಾಕಿಗೆ ಒಳಗಾಗಿ ಯುದ್ಧ ಶುರುವಾದ ಎರಡೇ ದಿನಕ್ಕೆ ಅಮೆರಿಕ ಹತ್ರ ಓಡೋಗುತ್ತೆ ಇಸ್ರೇಲ್. ತನಗೆ ಸಹಾಯ ಮಾಡಬೇಕು, ತಾನೂ ಯುದ್ಧಕ್ಕೆ ತನಗೆ ಸಹಾಯ ಮಾಡಬೇಕು, ಅಮೆರಿಕನೂ ಯುದ್ಧಕ್ಕೆ ಎಂಟ್ರ್ ಆಗಲೇಬೇಕು ಅಂತ ಡಿಮ್ಯಾಂಡ್ ಇಟ್ಕೊಂಡು ಅಮೆರಿಕ ಹತ್ರ ಹೋಗಿ ಬೆಗ್ ಮಾಡ್ತಾ ಇದೆ ಇಸ್ರೇಲ್. ಯಾಕೆ ಅಂತಂದರೆ ಇಸ್ರೇಲ್ ಇರಾನಿನ ಮಿಸೈಲ್ ಪವರ್ ಇಸ್ರೇಲ್ಗೆ ಲೇಟಾಗಿ ಅರ್ಥ ಆಗಿದೆ.
ಇನ್ನೊಂದು ಕಡೆಗೆ ಬಂದರೆ ಇನ್ನೊಂದು ಮಾತನ್ನು ಎಕ್ಸ್ಪರ್ಟ್ ಹೇಳ್ತಾರೆ, ಅಮೆರಿಕ ಏನು ಇಂಟರ್ಸೆಪ್ಟರ್ಗಳನ್ನ ಡೆವಲಪ್ ಮಾಡುತ್ತೋ ಅದಕ್ಕಿಂತ ಹೆಚ್ಚಿನ ವೇಗದಲ್ಲಿ ಇರಾನ್ ತನ್ನ ಮಿಸೈಲ್ಗಳನ್ನ ಡೆವಲಪ್ ಮಾಡುತ್ತೆ ಅಂತೇಳಿ. ಅಂದರೆ ಅಮೆರಿಕ ಇಂಟರ್ಸೆಪ್ಟರ್ಗಳನ್ನ ಡೆವಲಪ್ ಮಾಡಿ ಮಾಡಿ ಇಸ್ರೇಲ್ ಕೊಡುತ್ತೆ. ಯಾಕೆ ಅಂತಂದರೆ ಇಸ್ರೇಲ್ ಹತ್ರ ಒಂದು ಥರ್ಡ್ ಏರ್ ಡಿಫೆನ್ಸ್ ಸಿಸ್ಟಮ್ ಏನಿದೆ ಅದು ಅಮೆರಿಕದ ಸಿಸ್ಟಮ್ಮು. ಅದಕ್ಕೆ ಅಮೆರಿಕ ಇಂಟರ್ಸೆಪ್ಟರ್ಗಳನ್ನ ಡೆವಲಪ್ ಮಾಡಿ ಇಸ್ರೇಲಿಗೆ ಕೊಡುತ್ತೆ. ಆದರೆ ಮಿಸೈಲ್ ಟೆಕ್ನಾಲಜಿನಲ್ಲಿ ಇರಾನ್ ಎಷ್ಟು ಮುಂದುವರೆದಿದೆ ಅಂತಂದರೆ ಆ ಇಂಟರ್ಸೆಪ್ಟರ್ಗಳನ್ನ ಅಮೆರಿಕ ಎಷ್ಟು ವೇಗದಲ್ಲಿ ಡೆವಲಪ್ ಮಾಡುತ್ತೋ ಅದಕ್ಕಿಂತ ಹೆಚ್ಚಿನ ವೇಗದಲ್ಲಿ ಇರಾನ್ ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನ ಡೆವಲಪ್ ಮಾಡ್ತಾ ಹೋಗುತ್ತೆ. ಈ ಕಾರಣ ಇರೋದ್ರಿಂದ ಅಮೆರಿಕ ಇಂಟರ್ಸೆಪ್ಟರ್ಗಳನ್ನ ಇಸ್ರೇಲ್ಗೆ ಸಪ್ಲೈ ಮಾಡಿದ್ರೂ ಕೂಡ ಇರಾನ್ ಹತ್ರ ಇರೋ ಮಿಸೈಲ್ ಪವರ್ನ ತಡೆದುಕೊಳ್ಳೋದಕ್ಕೆ ಇಸ್ರೇಲ್ಗೆ ಆಗೋದಿಲ್ಲ. ಇನ್ನು ಎರಡನೇ ಪಾಯಿಂಟ್ ಬರೋಣ. ಅಮೆರಿಕ ತಾನೂ ಯುದ್ಧಕ್ಕೆ ಧುಮುಕ್ಬೇಕು ಅನ್ನೋ ಮಾತುಗಳನ್ನ ವ್ಯಕ್ತಪಡಿಸ್ತು, ಮತ್ತು ಇರಾನ್ ಯಾವುದೇ ಕಂಡೀಷನ್ ಇಲ್ಲದೆ ಶರಣಾಗಬೇಕು ಅನ್ನೋ ಮಾತುಗಳನ್ನ ಟ್ರಂಪ್ ಹೇಳ್ದ. ಆಗ ಇರಾನ್ ಹೇಳಿದ್ದೇನು ಅಂತಂದರೆ, ಅಮೆರಿಕ ಏನಾದರೂ ಯುದ್ಧಕ್ಕೆ ಎಂಟ್ರಾದರೆ ಅಥವಾ ಇಸ್ರೇಲ್ಗೆ ನೇರವಾಗಿ ಸಪೋರ್ಟ್ ಮಾಡಿದ್ರೆ ಆಗ ನಾವು ಮಿಡ್ಲ್ ಈಸ್ಟಲ್ಲಿರ್ತಕ್ಕಂಥ ಅಮೆರಿಕಾದ ಮಿಲಿಟ್ರಿ ಬೇಸ್ಗಳ ಮೇಲೆ ದಾಳಿ ಮಾಡ್ತೀವಿ ಅನ್ನೋ ಮಾತನ್ನು ಇರಾನ್ ಹೇಳ್ತು. ಮಿಡ್ಲ್ ಈಸ್ಟಲ್ಲಿ ಅಲ್ ಜಜೀರಾ ವರದಿ ಪ್ರಕಾರ ಅಮೆರಿಕಾದ ಒಟ್ಟು ಹತ್ತೊಂಬತ್ತು ಮಿಲಿಟರಿ ಬೇಸ್ಗಳಿದೆ. ಈ ಹತ್ತೊಂಬತ್ತು ಮಿಲಿಟರಿ ಬೇಸ್ಗಳಲ್ಲಿ ಒಟ್ಟಾರೆಯಾಗಿ ಐವತ್ತು ಸಾವಿರದಷ್ಟು ಅಮೆರಿಕದ ಸೈನಿಕರಿದ್ದಾರೆ. ಏನಾದರೂ ಅಮೆರಿಕ ಇಸ್ರೇಲ್ ಜೊತೆ ಸೇರಿ ಇರಾನ್ ಮೇಲೆ ಯುದ್ಧಕ್ಕೆ ಜಾಯಿನ್ ಆದರೆ ಆಗ ಇರಾನ್ ಈ ಎಲ್ಲ ಮಿಲಿಟರಿ ಬೇಸ್ಗಳ ಮೇಲೂ ಕೂಡ ಮಿಸೈಲ್ ಅಟ್ಯಾಕ್ ಮಾಡುತ್ತೆ. ಯುದ್ಧ ವಿಮಾನಗಳಿಂದ ಅಟ್ಯಾಕ್ ಮಾಡಲ್ಲ, ಮಿಸೈಲ್ ಅಟ್ಯಾಕ್ ಮಾಡುತ್ತೆ. ಅಷ್ಟು ಸಂಖ್ಯೆಯ ಮಿಸೈಲ್ಗಳು ಇರಾನ್ ಹತ್ರ ಇದೆ. ಹೈಪರ್ಸೋನಿಕ್ ಮಿಸೈಲ್ಗಳು ಕೂಡ ಇದೆ ಅನ್ನೋದನ್ನಾಗಲೇ ಡಿಸ್ಕಸ್ ಮಾಡಿದ್ವಿ ನಾವು ಇನ್ನೊಂದು ವಿಡಿಯೋದಲ್ಲಿ. ಯಾವಾಗ ಇರಾನ್ ತನ್ನ ಹತ್ರ ಇರ್ತಕ್ಕಂಥ lower range, middle range, long range ಮಿಸೈಲ್ಗಳು, ಬೇರೆ ಬೇರೆ ರೀತಿಯ ಮಿಸೈಲ್ಗಳನ್ನ ಬಳಸಿ ಅಮೆರಿಕದ ಮಿಲಿಟರಿ ಬೇಸ್ಗಳ ಮೇಲೆ ಅಟ್ಯಾಕ್ ಮಾಡುತ್ತೋ ಆಗ ಅಮೆರಿಕ ಕೂಡ ಅತ್ಯಂತ ಹೆಚ್ಚಿನ ನಷ್ಟವನ್ನು ಅನುಭವಿಸಬೇಕಾಗ್ತದೆ, ತನ್ನ ಹಲವಾರು ಸೈನಿಕರನ್ನ ಕಳ್ಕೋಬೇಕಾಗ್ತದೆ ಮತ್ತು ತಮ್ಮ ತನ್ನ ಮಿಲಿಟರಿ ಬೇಸಿಗೆ ಸಂಬಂಧಪಟ್ಟಂಗೆ ಕೂಡ ಸಿಕ್ಕಾಬಟ್ಟೆ ನಷ್ಟವನ್ನು ಅಮೆರಿಕ ಅನುಭವಿಸ್ಬೇಕಾಗ್ತದೆ. ಇದು ಇರ್ತಕ್ಕಂಥ ವಾಸ್ತವ. ಇತ್ತೀಚೆಗೆ ಬರ್ತಾ ಇರ್ತಕ್ಕಂಥ ಅನೇಕ ವರದಿಗಳ ಪ್ರಕಾರ ಮತ್ತು ಡಿಫೆನ್ಸ್ ಎಕ್ಸ್ಪರ್ಟ್ಗಳು ಕೊಡ್ತಾ ಇರ್ತಕ್ಕಂಥ ವರದಿಗಳ ಪ್ರಕಾರ ಇರ್ತಕ್ಕಂಥ ವಾಸ್ತವ ಇದು. ಹಾಗಾಗಿಯೇ ಅಮೆರಿಕ ಮತ್ತು ಇಸ್ರೇಲ್ ಎರಡೂ ಕೂಡ ಇರಾನಿನ ಮಿಸೈಲ್ ಪವರ್ನ ನೋಡಿ ಒಂದು ರೀತಿಯ ಶಾಕ್ಗೆ ಒಳಗಾಗಿವೆ. ಇದೇ ಕಾರಣಕ್ಕೆ ಇನ್ನೇನು ಯುದ್ಧಕ್ಕೆ ಧುಮುಕೇ ಬಿಟ್ಟೆ ಅನ್ನೋ ಥರ ಇದ್ದಂಥ ಟ್ರಂಪ್ ಎರಡು ವಾರ ಕಾಯ್ದು ನೋಡ್ತೀನಿ ಅನ್ನೋ ಮಾತುಗಳನ್ನ ಹೇಳಿದ್ದಾನೆ. ಮತ್ತು ಇಸ್ರೇಲ್ ಈ ಯುದ್ಧ ಶುರುವಾದ ಎರಡೇ ದಿನಕ್ಕೆ ಅಮೆರಿಕ ಹತ್ರ ಓಡೋಗಿದೆ, ತನಗೆ ಸಹಾಯ ಮಾಡಬೇಕು, ತನಗೆ ಸಹಾಯ ಮಾಡಬೇಕು ಅಂತ. ಒಟ್ಟಾರೆಯಾಗಿ ನೋಡಿದಾಗ ಇರಾನ್ ಹತ್ರ ಇರ್ತಕ್ಕಂಥ ಮಿಸೈಲ್ ಪವರ್ನ ಇಸ್ರೇಲ್ ಮತ್ತು ಅಮೆರಿಕ ಎರಡು ಅಂಡರ್ ಎಸ್ಟಿಮೇಟ್ ಮಾಡಿದ್ವು ಅಂತ ಮೇಲ್ನೋಟಕ್ಕೆ ಅನಿಸುತ್ತೆ. ಹಾಗೆ ಅಂಡರ್ ಎಸ್ಟಿಮೇಟ್ ಮಾಡಿ ಇರಾನ್ ಮೇಲೆ ಯಾವುದೇ ಪ್ರಚೋದನೆ ಇಲ್ಲದೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಟ್ಯಾಕ್ ಮಾಡಿದ್ರೆ ಇರಾನ್ ಈಸಿಯಾಗಿ ಸೋಲುತ್ತೆ, ಇರಾನ್ನ ಈಸಿಯಾಗಿ ಸೋಲಿಸ್ಬೋದು ಅಂತ ಈ ಎರಡೂ ದೇಶಗಳು ಅಂದ್ಕೊಂಡಿದ್ವು ಅನಿಸುತ್ತೆ. ಆದರೆ ಇರಾನ್ ಹತ್ರ ಇರೋ ಮಿಸೈಲ್ ಪವರ್ ಇವೆರಡೂ ದೇಶಗಳಿಗೆ ಒಂದು ರೀತಿಯ ಆತಂಕವನ್ನು, ಭಯವನ್ನು ಹುಟ್ಟಿಸಿದೆ. ಯಾಕೆ ಅಂತಂದರೆ ಯುದ್ಧ ಹಲವು ದಿನಗಳ ಕಾಲ ಮುಂದುವರೆದ್ರೆ ಇಸ್ರೇಲ್ ಅನುಭವಿಸ್ತಕ್ಕಂಥ ನಷ್ಟ ಭಾರೀ ದೊಡ್ಡ ಮಟ್ಟದ್ದಾಗಿರುತ್ತೆ ಅನ್ನೋ ಮಾತುಗಳು ಕೇಳಿಬರ್ತಾ ಇವೆ. ಒಟ್ಟಾರೆಯಾಗಿ ಯುದ್ಧ ನಡೆದಾಗ ಈ ಎಷ್ಟು ಸನ್ನಿವೇಶಗಳನ್ನ ಇಟ್ಕೊಂಡು ನೋಡಿದಾಗ ಎಕ್ಸ್ಪರ್ಟ್ಗಳು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಮೊದಲು ಏನು ಅಂದ್ಕೊಂಡಿದ್ರು ಎಲ್ಲರೂ, ಯುದ್ಧ ಆದ ತಕ್ಷಣ ಕೆಲವೇ ದಿನಗಳಲ್ಲಿ ಇಸ್ರೇಲ್ ಗೆಲ್ಲುತ್ತೆ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ರು. ಆದರೆ ಈಗ ಎಕ್ಸ್ಪರ್ಟ್ಸ್ ಹೇಳ್ತಾ ಇರೋ ಮಾತುಗಳೇನು ಅಂತಂದರೆ, ಈ ಯುದ್ಧ ಹೀಗೆ ಮುಂದುವರೆದ್ರೆ ಇಸ್ರೇಲೂ ಗೆಲ್ಲಲ್ಲ, ಇರಾನೂ ಗೆಲ್ಲಲ್ಲ ಅಂತ. ಯಾಕೆ ಅಂತಂದರೆ ಎಲ್ಲರೂ ಅಂದ್ಕೊಂಡಿದ್ದು ಇರಾನ್ ಇಸ್ರೇಲ್ ಗೆದ್ಬಿಡುತ್ತೆ ಅಂತ. ಆದರೆ ಈಗ ಹೇಳ್ತಾ ಇದ್ದಾರೆ ಇಸ್ರೇಲ್ ಕೂಡ ಗೆಲ್ಲಕ್ಕಾಗಲ್ಲ, ಇಬ್ಬರೂ ಸೋಲ್ತಾರೆ ಅಂತ. ಯಾಕೆ ಅಂತಂದರೆ ಇರಾನ್ಗೂ ಸಿಕ್ಕಾಪಟ್ಟೆ ನಷ್ಟ ಆಗುತ್ತೆ, ಮತ್ತು ಇಸ್ರೇಲ್ಗೂ ಕೂಡ ಭಯಂಕರ ನಷ್ಟ ಆಗುವಂಥ ಸಾಧ್ಯತೆಗಳು ದಟ್ಟವಾಗಿವೆ because of missile power of Iran. ಈ ರೀತಿ ಇರಾನಿನ ಮಿಸೈಲ್ ಪವರನ್ನು ಅಂಡರ್ ಎಸ್ಟಿಮೇಟ್ ಮಾಡಿ ಇಸ್ರೇಲ್ ಮತ್ತು ಅಮೆರಿಕ ಎರಡೂ ಕೂಡ ಭಾರಿ ಆತಂಕಕ್ಕೆ ಒಳಗಾಗಿವೆ, ಶಾಕ್ಗೆ ಒಳಗಾಗಿವೆ. ಹಾಗಾಗಿ ಅವುಗಳ ಮುಖ ಉಳಿಸ್ಕೊಳ್ಳಿಕ್ಕೆ ಏನು ಮಾಡಬೇಕು ಅದನ್ನು ಮಾಡಬೇಕು ಅನ್ನೋ ಯೋಚನೆ ಮಾಡ್ತಾ ಇರೋ ರೀತಿ ಕಾಣಿಸ್ತಾ ಇದೆ. ಒಟ್ಟಾರೆಯಾಗಿ ನಾವು ಎಲ್ಲವನ್ನೂ ನಿಂತ್ಕೊಂಡು ನೋಡ್ತಾ ಇರುವಾಗ ನಮಗೆ ಅನಿಸ್ತಕ್ಕಂಥದ್ದು ಪ್ರಪಂಚದ ಅನೇಕ ದೇಶಗಳ ಅನೇಕ ಜನರ, ಬಹುತೇಕ ಜನರ ಆಶಯ ಏನು ಅಂತಂದರೆ ಈ ಯುದ್ಧ ನಿಲ್ಲಬೇಕು, ಯುದ್ಧ ಮೊದಲು ನಿಲ್ಲಬೇಕು. ಯಾಕೆಂದರೆ ಯುದ್ಧ ಯಾರಿಗೂ ಒಳ್ಳೆಯದಲ್ಲ, ಅದರಲ್ಲೂ ಇಸ್ರೇಲ್ ಅಂತ ದೇಶ ಈ ರೀತಿ ದುಸ್ಸಾಹಸಕ್ಕೆ ಕೈ ಹಾಕಬಾರ್ದು. ಯಾಕೆಂತಂದರೆ ಇಡೀ ಪ್ರಪಂಚದಲ್ಲಿ ಯಾವುದೇ ಕಾರಣ ಇಲ್ಲದೆ ಇನ್ನೊಂದು ದೇಶದ ಮೇಲೆ ಅಟ್ಯಾಕ್ ಮಾಡ್ತಾ ಇರ್ತಕ್ಕಂಥ ಎರಡೇ ದೇಶಗಳು ಮುಖ್ಯವಾಗಿ, ಒಂದು ಇಸ್ರೇಲ್ ಮತ್ತೊಂದು ಅಮೆರಿಕ. ಈಗ ಇಸ್ರೇಲ್ ಇದೇ ರೀತಿ ಇರಾನ್ ಮೇಲೆ ಅಟ್ಯಾಕ್ ಮಾಡಿದೆ, ಯುದ್ಧ ನಿಲ್ಲಿಸಬೇಕು ಇಸ್ರೇಲ್. ಇಸ್ರೇಲ್ ಆ್ಯಕ್ಚುಲಿ ನಿಲ್ಲಿಸಬೇಕಾಗಿರೋದು ಯುದ್ಧನ ಯುನಿಲ್ಯಾಟ್ರಲ್ ಆಗಿ ಸೀಸ್ಫೈರ್ ಅನೌನ್ಸ್ ಮಾಡಬೇಕು, ಯುದ್ಧ ನಿಲ್ಲಿಸಬೇಕು ಇಸ್ರೇಲ್. ಅದೇ ರೀತಿ ಇಸ್ರೇಲ್ ಏನು ಗಾಜಾದಲ್ಲಿ ಮಾರಣ ಹೋಮ ನಡೆಸ್ತಾ ಇದೆಯಲ್ಲ, ಅದನ್ನು ನಿಲ್ಲಿಸೋದಷ್ಟೇ ಅಲ್ಲ, ಇಡೀ ಗಾಜಾದ ರಿಹ್ಯಾಬಿಲಿಟೇಷನ್ಗೆ ಇಸ್ರೇಲ್, ಅಮೆರಿಕ ಎಲ್ಲ ಸೇರಿ ಸಹಾಯ ಮಾಡಿ ಗಾಜಾವನ್ನು ಮೊದಲಿನಂತೆ ಗಾಜಾದ ರಿಹ್ಯಾಬಿಲಿಟೇಷನ್ಗೆ ಹೆಲ್ಪ್ ಮಾಡಬೇಕು. ಇದು ಆಗಬೇಕಾಗಿರ್ತಕ್ಕಂಥ ಕೆಲಸ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.